ಅರೆ ಹುಚ್ಚ kamalhaasanಗೆ, ಕನ್ನಡ ದ್ರೋಹಿ kamalhaasanಗೆ, ಮುದಿ ಗೂಬೆ kamalhaasanಗೆ, ಅರೆ ಹುಚ್ಚ kamalhaasanಗೆ, ಕರ್ನಾಟಕ ರಕ್ಷಣಾ ವೇದಿಕೆ ನಾಡ ಪರ ಹೋರಾಟಕ್ಕೆ.
ಆತ್ಮೀಯರೇ, ಇವತ್ತು ಕರ್ನಾಟಕ ಇವತ್ತು ತಮಿಳು ಭಾಷೆಯಿಂದ ಕನ್ನಡ ಭಾಷೆ ಉಗಮ ಆಯಿತು ಅಂತೇಳಿ ನಟ ರಾಜಕಾರಣಿ kamalhaasan ಚೆನ್ನೈನಲ್ಲಿ ನಡೆದಂತ ಒಂದು ಕಾರ್ಯಕ್ರಮದಲ್ಲಿ ಏನು ಹೇಳಿಕೆ ಕೊಟ್ಟಿದ್ದಾರೆ. ಆ ಹೇಳಿಕೆಯ ವಿರುದ್ಧವಾಗಿ ಪಿ ಎನ್ ನಾರಾಯಣಗೌಡರು ಒಂದು ಹೇಳಿಕೆಯನ್ನು ಕೊಟ್ಟು ಇಡೀ ರಾಜ್ಯಾದ್ಯಂತ ಕನ್ನಡಿಗರು ಮತ್ತೆ ರಾಜಕಾರಣಿಗಳು ಸೇರಿದಂತೆ ವಿರೋಧ ವ್ಯಕ್ತಪಡಿಸಿದ್ರು ಸಹ ನಟ kamalhaasan ಹೇಳ್ತಾರೆ, ನಾನು ಹೇಳಿಕೆ ನೀಡಿರ್ತಕ್ಕಂಥ ಹೇಳಿಕೆಗೆ ಬದ್ಧನಾಗಿದ್ದೇನೆ ಅಂತೇಳಿ. ಯಾವುದೇ ಕಾರಣಕ್ಕೂ ತಮಿಳಿಂದ ಹುಟ್ಟಿರ್ತಕ್ಕಂಥ ಕನ್ನಡ ಅಲ್ಲ, ತಮಿಳು ಮತ್ತು ಕನ್ನಡ ಆಗಿರ್ಬೋದು, ತೆಲುಗು ಆಗಿರ್ಬೋದು, ದ್ರಾವಿಡ ಕುಟುಂಬದಿಂದ ಬಂದಿರತಕ್ಕಂಥ ಭಾಷೆಗಳಿವು. ಹಾಗಾಗಿ ಸಮಾನತೆಯನ್ನು ಕಾಣ್ಬೇಕೇ ಹೊರತು ಅವರು ಅಲ್ಲಿರ್ತಕ್ಕಂಥ ತಮಿಳಿಗರ ಪ್ರೇಮವನ್ನ ಒಲೈಸಿಕೊಳ್ಳೋಕ್ಕೋಸ್ಕರ ಕನ್ನಡಿಗರ ವಿರುದ್ಧವಾಗಿ ಏನು ಹೇಳಿಕೆ ಕೊಟ್ಟಿದ್ದಾನೆ kamalhaasan, ಅವರು ಕನ್ನಡಿಗರನ್ನ ಏನಾದ್ರು ಕ್ಷಮೆ ಕೇಳದೇ ಇದ್ರೆ ಏನು ನಾಳೆ ಕಾರ್ಯ ಅವರು ಚಲನಚಿತ್ರ ಬಿಡುಗಡೆ ಆಗ್ತಾ ಇದೆ. 5ನೇ ತಾರೀಕು ಚಲನಚಿತ್ರ thuglife ಅಂತ ಹೇಳಿ ಬಿಡುಗಡೆ ಆಗ್ತಾ ಇದ್ದಾರೆ. ಆ ಚಲನಚಿತ್ರವನ್ನ ಯಾವುದೇ ಕಾರಣಕ್ಕೂ ನಾವು ಪ್ರದರ್ಶನ ಮಾಡಲಿಕ್ಕೆ ಬಿಡೋದಿಲ್ಲ. ಈಗಾಗಲೇ ನಾರಾಯಣಗೌಡರು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಇತರ ಕಡೆ ಏನಾದರೂ ಒಂದು ವೇಳೆ ಅವರೇನೋ ಪ್ರದರ್ಶನ ಮಾಡಿದ್ರೆ ನಾವು ಚಲನಚಿತ್ರ ಮಂದಿರ ನುಗ್ಗಿ ಆ ಹೊಡಿತಕ್ಕಂಥ ಕೆಲಸವನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡ್ತದೆ ಅಂತೇಳಿ ಇವತ್ತು ಎಚ್ಚರಿಕೆಯನ್ನು ಕೊಟ್ಟ ಇವತ್ತೇನು ಹೋರಾಟ ಮಾಡ್ತಾ ಇದೀವಿ, ಇದು ಶಾಂತಿಯುತವಾಗಿ ಪ್ರಾರಂಭವಾದಂಥ ಹೋರಾಟ. ಯಾವುದೇ ಕಾರಣಕ್ಕೂ ಯಾರೂ ಸಹ ಈ ತರ ಆಗಿಂದ ಹಾಗೆ ಆ ಭಾಷೆಗಳ ಬಗ್ಗೆ ಮಾತಾಡ್ತಕ್ಕಂಥದ್ದು ಅಲ್ಲ. ಕೆಲವರು ಯಾರೋ ಹೇಳ್ತಾ ಇದ್ರು ಸಂಸ್ಕೃತದಿಂದ ಹುಟ್ಟಿರ್ತಕ್ಕಂಥ ಕನ್ನಡ ಭಾಷೆ, ಯಾವುದೇ ಕಾರಣಕ್ಕೂ ಸಂಸ್ಕೃತದಿಂದ ಹುಟ್ಟಿರ್ತಕ್ಕಂಥ ಭಾಷೆ ಅಲ್ಲ ಅದು. ದ್ರಾವಿಡ ಕುಟುಂಬದಿಂದ ಬಂದಿರತಕ್ಕಂಥ ನಮ್ಮ ಕನ್ನಡ, ತಮಿಳು, ತೆಲುಗು. ಹಾಗಾಗಿ ನಮ್ಮ ಹಲ್ಮಿಡಿ ಶಾಸನ ಕೂಡ ಹೇಳುತ್ತೆ ಕನ್ನಡಕ್ಕೆ ಇರ್ತಕ್ಕಂಥ ಇತಿಹಾಸ. ಹಾಗಾಗಿ ಭಾಷೆ ಸಮಾಧಾನ ಕಾಣ್ಬೇಕೆ ಹೊರತು kamalhaasan ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದನ್ನ ಅವನ ಮೇಲೆ ಪ್ರಕರಣ ದಾಖಲು ಮಾಡಬೇಕು. ಅವನು ಈ ಕೂಡಲೇ ಕನ್ನಡಿಗರನ್ನ ಕ್ಷಮೆ ಕೇಳದ ಹೋದೆ ಕರ್ನಾಟಕ ರಕ್ಷಣಾ ವೇದಿಕೆ ಯಾವುದೇ ಕಾರಣಕ್ಕೂ ಆ ಚಲನಚಿತ್ರ ಬಿಡುಗಡೆಗೆ ಅವಕಾಶ ಕೊಡೋದಿಲ್ಲ ಅಂತೇಳಿ ಈ ಸಂದರ್ಭ ಹೇಳಿಕೆ ಇಚ್ಛೆ ಪಡ್ತೀನಿ.
ಮುಂದಕ್ಕೆ ಬಾರವ, ಭವ ಭವ, ಮುಂದಕ್ಕೆ ಬಾರವ. ಕರ್ನಾಟಕ ರಕ್ಷಣಾ ವೇದಿಕೆಗೆ, ಹೋರಾಟಕ್ಕೆ.